ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಟೈಮ್ಸ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶ್ವೇತಾ GN ಆಚಾರ್ಯ. ಸಂಗಮೇಶ್ ಅಲ್ಲ ಸಂಗಮುಲ್ಲಾ ಖಾನ್ ಎಂದ ಕೆಎಸ್ ಈಶ್ವರಪ್ಪ. ಭದ್ರಾವತಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪಾಕಿಸ್ತಾನದ ಪರ ಜಿಂದಾಬಾದ್ ಎಂದು ಕೂಗಿದ ದೇಶದ್ರೋಹಿಗಳನ್ನು ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಈ ಬಗ್ಗೆ ಮುಖ್ಯಮಂತ್ರಿಗಳಿಂದಲೂ ಗೃಹ ಮಂತ್ರಿಗಳಿಂದ ಯಾವುದೇ ಹೇಳಿಕೆ ಬಂದಿಲ್ಲ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪರವರು ಆರೋಪಿಸಿದರು. ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಿ ಬುಧವಾರ ಮಾತನಾಡಿದ ಕೆಎಸ್ ಈಶ್ವರಪ್ಪ, ಮುಂದಿನ ಚುನಾವಣೆಯಲ್ಲಿ ಸಂಗಮೇಶ್ ಯಾವ ಪಕ್ಷದಿಂದ ಸ್ಪರ್ಧಿಸುತ್ತೀಯಾ, ಅಲ್ಲದೆ ಮುಸ್ಲಿಮನಾಗಿ ಸ್ಪರ್ಧಿಸುತ್ತೀಯಾ, ಮುಸ್ಲಿಮನಾಗಿ ಮುಂದಿನ ಜನ್ಮದವರೆಗೆ ಕಾಯಬೇಕು, ಈಗಾಗಲೇ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿಬಿಡು, ಸಂಗಮೇಶ್ವರ ಅಲ್ಲ ಸಂಗಮುಲ್ಲಾ ಖಾನ್ ಎಂದು ಶಾಸಕ ಬಿಕೆ ಸಂಗಮೇಶ್ವರ್ ವಿರುದ್ಧ ಕೆಎಸ್ ಈಶ್ವರಪ್ಪ ಕಿಡಿಕಾರಿದರು.
ಶಾಸಕರು, ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಟ್ಟುತ್ತೀನಿ, ನೀನ್ ಯಾರಿಗಾರ ಹುಟ್ಟುಕೋ, ನನಗೆ ಸಂಬಂಧ ಇಲ್ಲ, ನಿನಗೆ ಬಿಟ್ಟಿದ್ದದು. ಆದ್ರೆ ಹುಟ್ಟುವಕ್ಕಿಂತ ಮುಂಚೆ ಈಗ ಚುನಾವಣೆ ಬಂದಾಗ ಯಾವ ಪಕ್ಷದಿಂದ ನಿಂತ್ಕೋತೀಯ? ಹಿಂದೂ ಆಗಿ ನಿಂತ್ಕೋತೀಯ? ಮುಸಲ್ಮಾನ್ ಆಗಿ ಕನ್ವರ್ಟ್ ಆಗಿ ನಿಂತ್ಕೋತೀಯ? ನಿನಗೆ ತಾಕತ್ತಿದ್ರೆ ಮತಾಂತರ ಮಾಡ್ಕೋ. ಇವತ್ತೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಂದ ಡಿಕ್ಲೇರ್ ಮಾಡು. ಕಾಂಗ್ರೆಸ್ಸಿನ ಮುಸಲ್ಮಾನ್ ಕ್ಯಾಂಡಿಡೇಟ್ ಆಗಿ ಭದ್ರಾವತಿಯಲ್ಲಿ ಗೆದ್ರೆ ನಾನು ರಾಜಕೀಯ ಬಿಟ್ಬಿಡ್ತೀನಿ ನನ್ನ ಜೀವನದಲ್ಲಿ. ಕಾಂಗ್ರೆಸ್ಸಿಗರ ನಾಟಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾವ ಜಾತಿಯಿಂದ ನಿಂತಿರ್ತಾರೋ ಆ ಜಾತಿಯನ್ನು ಎಬ್ಬಿಸ್ತಾರೆ. ನಾವೆಲ್ಲ ನಿಮ್ ಜಾತಿ, ನಾವೆಲ್ಲ ನಿಮ್ ಲಿಂಗಾಯತರು, ಲಿಂಗಾಯತರು ಒಂದಾಗ್ಬೇಕು, ಒಕ್ಕಲಿಗರು ಒಂದಾಗ್ಬೇಕು, ಈ ರೀತಿ ಜಾತಿ ಎಬ್ಬಿಸ್ತಾರೆ. ಆ ಕಡೆ ಮುಸಲ್ಮಾನ್ ಓಟ್ ತಗೋತಾರೆ. ಮುಸಲ್ಮಾನರಿಗೆ ಗೊತ್ತು, ಹೆಂಗಿದ್ರು ಈ ಕಾಂಗ್ರೆಸ್ಸಿಗರು ನಮಗೆ ಜೊತೆಗಿದ್ದೇ ಇರ್ತಾರೆ. ಕಣ್ಣು ಮುಚ್ಕೊಂಡು ಮುಸಲ್ಮಾನರು ಕಾಂಗ್ರೆಸ್ ಓಟ್ ಕೊಡ್ತಾರೆ ಅಂತ ಒಂದೇ ಕಾರಣಕ್ಕೆ ಈ ಜಾತಿ ಜಾತಿ ಜಾತಿಯನ್ನು ಒಡೆದು ಸಂಗಮೇಶ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಾನು ಅದಕ್ಕೋಸ್ಕರ ಸಂಗಮೇಶ್ವರಿಗೆ ಈ ಸಭೆ ಮುಖ.